মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ತೊಂಬತ್ತಾರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಹೈದರಾಬಾದ್ನಲ್ಲಿ ಅತ್ಯಂತ ಯಶಸ್ವಿಯಾಗಿ ಹಾಗೆ ಫಲಪ್ರದವಾದಂತಹ ಭೇಟಿಯನ್ನು ಮುಗಿಸ್ಕೊಂಡು ಸ್ವಾಮೀಜಿ ಫೆಬ್ರವರಿ ಹದಿನೇಳನೇ ತಾರೀಕು ಮದ್ರಾಸ್ಗೆ ಬಂದು ತಲುಪಿದ್ದನ್ನು ನೋಡಿದ್ವಿ. ಸ್ವಾಮೀಜಿ ಮದ್ರಾಸ್ಗೆ ಬಂದ ತಕ್ಷಣ ಅಲ್ಲಿನ ಎಲ್ಲ ಮದ್ರಾಸಿನ ಎಲ್ಲ ಜನರು ಬಂದಿದ್ರು. ಜಯಘೋಷದ ಜೊತೆಗೆ ಸಂಭ್ರಮದಿಂದ ಈಗ ಸ್ವಾಮೀಜಿಯನ್ನ ಪುನಃ ಮದ್ರಾಸ್ಗೆ ಬರಮಾಡಿಕೊಂಡಿದ್ದಾರೆ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಮದ್ರಾಸ್ಗೆ ಹಿಂದಿರುಗ್ತಾ ಇದ್ದ ಹಾಗೆ ಅವ್ರಿಗಾಗಿನೇ ಕಾದು ನಿಂತಿದ್ದಂತಹ ಅವರ ಶಿಷ್ಯರು ಜಯಘೋಷದ ಜೊತೆ ಜೊತೆಗೆ ಸಂಭ್ರಮದಿಂದ ಬರಮಾಡಿಕೊಂಡ್ರು. ಈಗ ಅವರೆಲ್ಲರ ಉತ್ಸಾಹ ಇಮ್ಮಡಿಯಾಗ್ಬಿಟ್ಟಿದೆ. ಇವರಲ್ಲಿ ಎಷ್ಟೋ ಜನ ಹೈದರಾಬಾದಲ್ಲಿ ಸ್ವಾಮೀಜಿ ಮಾಡಿದಂತಹ ಸಾರ್ವಜನಿಕ ಭಾಷಣವನ್ನ ಕೇಳಿದ್ರು. ಅಷ್ಟೇ ಅಲ್ಲದೆ ಅವರು ಗಳಿಸಿದ್ದಂತಹ ಜನಪ್ರಿಯತೆಯನ್ನು ಕೂಡ ಕಣ್ಣಾರೆ ಕಂಡಿದ್ರು. ಅಲ್ಲದೆ ಈಗ ಸ್ವತಃ ಸ್ವಾಮೀಜಿ ಕೂಡ ಹೆಚ್ಚು ಆತ್ಮವಿಶ್ವಾಸದಿಂದ ತುಂಬಿದ್ದಾರೆ. ಅವರು ತಮ್ಮ ಭಾಷಣ ಸಾಮರ್ಥ್ಯವನ್ನ ಮೆಹಬೂಬ್ ಕಾಲೇಜಿನಲ್ಲಿ ನಡೆದಂತಹ ಬೃಹತ್ ಸಭೆಯಲ್ಲಿ ಮಾತನಾಡಿ ಪರೀಕ್ಷಿಸಿ ನೋಡಿಕೊಂಡಿದ್ರು. ಹಿಂದೊಂದ್ಸಲ ಸ್ವಾಮೀಜಿ ಬೆಳಗಾವಿಯಲ್ಲಿ ಹರಿಪದ ಮಿತ್ರನ ಹತ್ರ ಹೇಳಿದ್ರು, ದೊಡ್ಡ ಸಭೆಯೊಂದರ ಮುಂದೆ ನಿಂತು ಮಾತನಾಡುವಾಗ ಭಾಷ ಭಾಷಣ ಕಾರಣ ಅವನ ಸುಪ್ತ ಶಕ್ತಿ ಸಾಮರ್ಥ್ಯಗಳೆಲ್ಲ ಹೊರಹೊಮ್ಮಿ ಬರುತ್ತವೆ ಅಂತ. ಈ ಮಾತು ಸ್ವಾಮೀಜಿ ವಿಚಾರದಲ್ಲಿ ನಿಜವಾಗ್ಬಿಟ್ಟಿತ್ತು. ಮದ್ರಾಸಲ್ಲಿ ಸ್ವಾಮೀಜಿ ಮತ್ತೆ ಸಂಭಾಷಣೆ ಪ್ರವಚನಗಳನ್ನ ಮುಂದುವರಿಸ್ತಾ ಇದ್ದಾರೆ. ದಿನ ಕಳೆದ ಹಾಗೆಲ್ಲ ಹೊಸ ಹೊಸ ಭಕ್ತರು, ಶಿಷ್ಯರು ಅವರ ಸಂಪರ್ಕಕ್ಕೆ ಬರೋದಕ್ಕೆ ಪ್ರಾರಂಭಿಸಿದ್ರು. ಈಗೀಗ ಅವರು ಅಮೆರಿಕಾಗೆ ಹೋಗೋ ವಿಷಯದಲ್ಲಿ ತ ತತ್ಪರರಾಗ್ಬಿಟ್ಟಿದ್ದಾರೆ. ಕೆಲವು ಸಲ ಅವ್ರಿಗನ್ನಿಸ್ತಾ ಇತ್ತು, ಅಮೆರಿಕೆಯಂತಹ ಭೋಗಭರಿತ ರಾಷ್ಟ್ರಕ್ಕೆ ಹೋಗಿ ಅಲ್ಲಿನ ಜನರ ಮೇಲೆ ಪ್ರಭಾವ ಬೀರೋದಕ್ಕೆ ಸಾಧ್ಯವಾದರೂ ಆಗತ್ತೇನೋ, ಅದಕ್ಕೆ ಬೇಕಾಗಿರುವಂಥ ಸಾಮರ್ಥ್ಯ ತಮ್ಮಲ್ಲಿದೆಯೇನೋ ಅಂತ. ಆದರೆ ಮತ್ತೆ ಕೆಲವು ಸಲ ಅವರ ಅಂತರಂಗಕ್ಕೆ ಗೋಚರ ಆಗ್ತಿತ್ತು, ಪಾಶ್ಚಾತ್ಯ ದೇಶಗಳಲ್ಲಿ ಹಿಂದೂ ಧರ್ಮದ ಘನತೆಯನ್ನು ಸಾರೋದಕ್ಕೆ ಇದೇ ಸರಿಯಾದ ಸಂದರ್ಭ. ಈ ಕೆಲಸದಲ್ಲಿ ತಾವು ಖಂಡಿತವಾಗಿಯೂ ಕೂಡ ಜಯಶಾಲಿಗಳಾಗೇ ಆಗ್ತೀವಿ ಅಂತ.
ಪಾಶ್ಚಾತ್ಯ ರಾಷ್ಟ್ರಗಳಿಗೆ ತಾವು ಕೊಡೋದಕ್ಕಿರುವಂತಹ ಸಂದೇಶ, ಅದರ ರೂಪುರೇಷೆಗಳೆಲ್ಲದನ್ನ ಆಗಾಗ ತಮ್ಮ ಶಿಷ್ಯರ ಮುಂದೆ ಇಡ್ತಾ ಇದ್ರು. ತಾವು ಮಹತ್ತರವಾದದ್ದೇನನ್ನೋ ಸಾಧಿಸೋದಕ್ಕೆ ಸುನಿಶ್ಚಿತವಾಗಿ ಅಂತ ಹೇಳ್ತಾ ಇದ್ರು. ಅವರ ಶಿಷ್ಯರಿಗಂತೂ ಇದರಲ್ಲಿ ಸಂದೇಹ ಇರಲಿಲ್ಲ. ನರೇಂದ್ರ ಲೋಕಕ್ಕೆ ಬೋಧಿಸ್ತಾನೆ ಅಂತ ಶ್ರೀರಾಮಕೃಷ್ಣರು ಅವತ್ತು ಹೇಳಿದ್ದಂಥ ಭವಿಷ್ಯವಾಣಿಲಿ ನರೇಂದ್ರನಿಗೆ ನಂಬಿಕೆ ಇರಲಿಲ್ಲ. ಆದರೆ ಈಗ ಆದರೆ ಈಗ ಆ ಕಾಲ ಹತ್ರ ಬರ್ತಾ ಇದೆ. ಇದನ್ನ ಸ್ವಾಮೀಜಿ ಕೂಡ ಗಮನಿಸ್ತಾ ಇದ್ದಾರೆ. ಕೇವಲ ಆರೇಳು ವರ್ಷಗಳಲ್ಲಿ ಅವರ ಅರಿವು, ಅನುಭವಗಳೆಲ್ಲದೂ ಕೂಡ ಅದೆಂತಹ ವ್ಯತ್ಯಾಸ, ಎಷ್ಟು ಮಾರ್ಪಾಡಾಗ್ಬಿಟ್ಟಿದೆ. ಅಮೇರಿಕಾಗೆ ಹೊರಡೋದಕ್ಕೆ ಅದರ ಬಗ್ಗೆ ನಿರ್ಧಾರ ಕೈಗೊಂಡು ಅಣಿಯಾಗ್ತಿರೋ ಹಾಗೆ ಮದ್ರಾಸಿನ ಶಿಷ್ಯರು ಈಗ ಸ್ವಾಮೀಜಿಯನ್ನ ಒತ್ತಾಯ ಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ತಾವು ಈಗ ಮತ್ತೊಂದ್ಸಲ ನಿಧಿ ಸಂಗ್ರಹಣೆ ಮಾಡಬೇಕು ಅಂತ ಹೊರಡೋದಕ್ಕೂ ಸಿದ್ಧರಾಗಿದ್ದಾರೆ ಯುವಕರು. ಅಲ್ದಲೆ ಸ್ವಾಮೀಜಿ ಅರೆ ಮನಸ್ಸಿನಿಂದಲೇ ಹಾಗೂ ಹೀಗೂ ಒಪ್ಪಿಗೆ ಕೊಟ್ಟರು. ನಿಧಿ ಸಂಗ್ರಹಣೆಗೆ ಅಂತ ಮದರಾಸಿನ ಶಿಷ್ಯರು ಅಳಸಿಂಗ ಪೆರಾ ಪೆರುಮಾಳ್ ಅವರ ನಾಯಕತ್ವದಲ್ಲಿ ಸಮಿತಿಯೊಂದನ್ನು ರಚನೆ ಮಾಡಿದ್ರು. ಅತ್ಯಂತ ಉತ್ಸಾಹದಿಂದ ಕಾರ್ಯದಲ್ಲಿ ಮಗ್ನರಾದರು. ಕೆಲವರು ಈ ಉದ್ದೇಶಕ್ಕಾಗಿ ಮೈಸೂರು, ಬೆಂಗಳೂರು, ಹೈದರಾಬಾದ್, ರಾಮನಾಡು ಹೀಗೆ ದೂರ ದೂರ ಪ್ರದೇಶಗಳಿಗೆಲ್ಲ ಹೋಗಿ ಬಂದರು. ಇವರು ಸ್ವಾಮೀಜಿಯ ಶಿಷ್ಯರಾಗಿದ್ದವರೆಲ್ಲರನ್ನ ಇನ್ನಿತರರನ್ನ ಸಂಪರ್ಕ ಮಾಡಿ ವಂತಿಗೆಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಇವರ ಜೊತೆ ಜೊತೆಗೆ ಬೆಂಗಳೂರಿನ ನಂಜುಂಡರಾವ್ ಮೊದಲಾದವರು ಕೂಡ ಈ ಯುವಕರ ಜೊತೆಗೆ ಹೆಗಲು ಕೊಟ್ರು. ಶ್ರೀಮಂತರು, ಅಧಿಕಾರಿಗಳು ಅಷ್ಟೇ ಅಲ್ಲದೆ ಮಧ್ಯಮ ವರ್ಗದ ಜನಸಾಮಾನ್ಯರಿಂದಲೂ ಕೂಡ ವಂತಿಕೆಯನ್ನು ಬೇಡಿ ಪಡ್ಕೊಂಡ್ರು. ಯಾಕೆ ಅಂದರೆ ಸ್ವಾಮೀಜಿ ಇವರಿಗೆ ಸ್ಪಷ್ಟವಾಗಿ ಹೇಳಿದ್ರು ಏನಂತ, ನಾನು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋಗಬೇಕು ಅಂದರೆ ಜಗನ್ಮಾತೆಯ ಇಚ್ಛೆ ಆದಲ್ಲಿ ಮಾತ್ರ, ಜನಗಳಿಂದಲೇ ಹಣ ಬರುವಂತಾಗತ್ತೆ. ಯಾಕೆ ಅಂದರೆ ನಾನು ಅಲ್ಲಿಗೆ ಹೋಗ್ತಾ ಇರೋದು ಬಡವರಿಗಾಗಿ, ಹಾಗೆ ಜನಸಾಮಾನ್ಯ ಜನಸಾಮಾನ್ಯರಿಗೋಸ್ಕರ ಅಂತ. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಿಧಿ ಸಂಗ್ರಹಣೆ ಭರವಾಗಿ ಸಾಕ್ತು. ಮಧ್ಯಮ ವರ್ಗದ ಜನರಿಂದ ಹೆಚ್ಚು ವಂತಿಕೆ ಸಿಕ್ತು. ಸ್ವತಃ ಸುಬ್ರಹ್ಮಣ್ಯ ಅಯ್ಯರ್ ಹಾಗೂ ಮನ್ಮಥ ಬಾಬುಗಳು ತಲಾ ಐನೂರು ಐನೂರು ರೂಪಾಯಿಗಳನ್ನು ಕೊಟ್ಟರು. ಅಷ್ಟೇ ಅಲ್ಲದೆ ಅವ್ರ ಪರಿಚಯಸ್ಥರಿಂದ ಕೂಡ ವಂತಿಕೆಯನ್ನು ಸಂಗ್ರಹಣ ಮಾಡಿಕೊಟ್ರು. ಮೈಸೂರಿನ ಮಹಾರಾಜರು ಧಾರಾಳವಾಗಿ ಧನ ಸಹಾಯ ನೀಡಿದ್ರು. ಅಲ್ಲದೆ ಎಲ್ಲ ರಾಜ್ಯಗಳ ಉನ್ನತ ಅಧಿಕಾರಿಗಳು ಕೂಡ ವಂತಿಕೆಯನ್ನು ಕೊಡೋದಕ್ಕೆ ಅದೆಲ್ಲದನ್ನ ಕಂಡು ರಾಮನಾಡಿನ ರಾಜ್ಯ ಕೂಡ ಮನ್ಮಥನಾಥರ ಬೇಡಿಕೆಯ ಮೇರೆಗೆ ಐನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟ. ಹಿಂದೆ ಈತ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದ ಅಂತಾದರೂ ನಂತರ ನಂತರ ಇತರರ ಮಾತನ್ನ ಕೇಳಿಕೊಂಡು ಹಿಜ್ ಹಿಂಜರಿದಿದ್ದ. ಆದರೆ ಈಗ ಇವರು ಕೊಡ್ತಿರುವಂಥದ್ದನ್ನು ಕಂಡಾಗ ಅವನಿಗೆ ಏನನ್ನಿಸ್ತೋ ತನ್ನ ಕಿರುಕಾಣಿಕೆಯನ್ನು ಅರ್ಪಿಸ್ದ. ಆದರೆ ಮುಂದೆ ಸ್ವಾಮೀಜಿ ಶಿಕಾಗೋ ಸಮ್ಮೇಳನದಲ್ಲಿ ಯಶಸ್ವಿಯಾಗಿ ವಿಶ್ವವಿಜೇತರಾದ ಮೇಲೆ ಇವನ ಕಣ್ಣು ಪೂರ್ತಿಯಾಗಿ ತೆರೆದ ಹಾಗೆ ಕಾಣುತ್ತೆ. ಹಾಗಾಗಿ ಅವರು ಭಾರತಕ್ಕೆ ಹಿಂದಿರುಗಿ ರಾಮನಾಡಿಗೆ ಬಂದು ಇಳಿದಾಗ ಅವರಿಗೆ ಇವನು ಕೊಟ್ಟಂತಹ ಹೃತ್ಪೂರ್ವಕ ಸ್ವಾಗತ ನಿಜಕ್ಕೂ ಕೂಡ ಧ್ಯಾನಯೋಗ್ಯವಾದಂಥದ್ದು. ಮದ್ರಾಸಿನ ಶಿಷ್ಯರೆಲ್ಲರೂ ಸೇರಿಕೊಂಡು ಏಪ್ರಿಲ್ ಮಧ್ಯದೊಳಗೆ ಸುಮಾರು ನಾಲ್ಕು ಸಾವಿರ ರೂಪಾಯಿಗಳನ್ನು ತಂದು ಈಗ ಸ್ವಾಮೀಜಿಗೆ ಅರ್ಪಿಸಿದ್ದಾರೆ. ಆದರೆ ಇಷ್ಟೆಲ್ಲ ಕೆಲಸ ನಡೀತಾ ಇದ್ರು ಇದಕ್ಕೆ ಜಗನ್ಮಾತೆ ಆಶೀರ್ವಾದ ಇದೆ ಅಂತ ಸ್ವಾಮೀಜಿಗೆ ಇನ್ನು ನಂಬಿಕೆ ಉಂಟಾಗಿಲ್ಲ. ತಮಗೆ ದಾರಿ ತೋರಿಸ್ಬೇಕು ಅಂತ ಜಗನ್ಮಾತೆಯನ್ನ ಶ್ರೀರಾಮಕೃಷ್ಣರನ್ನ ಪ್ರಾರ್ಥನೆ ಮಾಡ್ಕೊಳ್ತಲೇ ಇದ್ರು. ಆದರೆ ಈಗ ಶಿಷ್ಯರೆಲ್ಲ ಉತ್ಸಾಹದಿಂದ ನಿಧಿ ಸಂಗ್ರಹಣೆ ಮಾಡಿ ತಂದದ್ದನ್ನ ಕಂಡು ಅವ್ರಿಗನ್ನಿಸ್ತು, ಆ ಇದು ಸರಿನೇ, ಇವರೆಲ್ಲ ಸೇರಿ ಇಷ್ಟೊಂದು ಹುಮ್ಮಸ್ಸಿಂದ ಕಾರ್ಯಮಗ್ನರಾಗಿರೋದನ್ನ ನೋಡಿದ್ರೆ ಇದೇ ನಿಜವಾಗಿಯೂ ಕೂಡ ಭಗವದಿಚ್ಛೆಯ ಮೊದಲ ಸಂಕೇತ ಅಂತ ಅನ್ನಿಸ್ತು. ಆದರೆ ಸ್ವಾಮೀಜಿಗೆ ತಾವು ಅಮೆರಿಕಾಗೆ ಹೋಗಬೇಕಾದ್ರ ಅವಶ್ಯಕತೆ, ಉಪಯುಕ್ತತೆ ಇನ್ನು ಮನದಟ್ಟಾಗಿದ್ರೂ ಕೂಡ ಅತಿ ಉತ್ಸಾಹದಲ್ಲಿ ಎಡವೋ ಹಾಗಾಗಬಾರ್ದು ಅಂತ ಆಲೋಚಿಸ್ತಾ ಇದ್ದಾರೆ. ಅದರಿಂದ ಒಂದು ಪ್ರತ್ಯಕ್ಷ ದರ್ಶನದ ಮೂಲಕ ಶ್ರೀರಾಮಕೃಷ್ಣರು ಅವರಿಗೆ ಸಮ್ಮತಿಯನ್ನ ಸೂಚಿಸಿದ್ರು ಅಂತಾದ್ರೆ ತಮ್ಮ ಸಂಶಯ ಎಲ್ಲವೂ ಕೂಡ ದೂರವಾಗಿ ನಿಶ್ಚಿಂತವಾದ ಮನಸ್ಸಿನಿಂದ ಹೊರಡ್ಬೋದು ಅಂತ ಯೋಚಿಸಿದ್ರು. ಹೀಗೆ ಇಬ್ಬಂದಿಯಲ್ಲಿ ಸಿಲುಕ್ತಾ ಇದ್ದ ಸಂದರ್ಭದಲ್ಲೇ ಅವರಿಗೆ ಶ್ರೀರಾಮಕೃಷ್ಣರ ದರ್ಶನ ಆಯಿತು. ಒಂದು ದಿನ ಅವರು ಒರಕ್ಕೊಂಡು ಹಾಗೆ ಅರ್ಧ ನಿದ್ರೆಯಲ್ಲಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಶ್ರೀರಾಮಕೃಷ್ಣರ ಜ್ಯೋತಿರ್ಮಯ ರೂಪವನ್ನ ನೋಡ್ತಾರೆ. ಶ್ರೀರಾಮಕೃಷ್ಣರು ಸಮುದ್ರ ದಡದಿಂದ ಮುನ್ನಡೆದುಕೊಂಡು ಅಲೆಗಳ ಮೇಲೆ ನಡೆದುಕೊಂಡು ಹೋಗ್ತಾ ತಮ್ಮನ್ನ ಅನುಸರಿಸಿ ಬರೋ ಹಾಗೆ ಸ್ವಾಮೀಜಿಯನ್ನ ಕೈಬೀಸಿ ಕರೀತಾ ಇರೋ ಹಾಗೆ ಗಮನಿಸ್ತಾ ಇದ್ದಾರೆ. ಈ ದೃಶ್ಯವನ್ನ ಕಂಡು ಸ್ವಾಮೀಜಿ ಮೈ ಮನಸ್ಸು ಎಲ್ಲವೂ ಕೂಡ ಅಪೂರ್ವ ಶಾಂತಿ ಆನಂದದಿಂದ ತುಂಬಿಟ್ಟಿದೆ. ತಕ್ಷಣ ಅವರು ಎಚ್ಚೆತ್ತು ಕುಳಿತುಕೊಳ್ತಾರೆ. ಆದೇಶ ಸ್ಪಷ್ಟವಾಗಿಬಿಟ್ಟಿದೆ, ಇದು ಹೌದು ದೈವೇಚ್ಛೆಯೇ ಸರಿ ಅಂತ ಅವ್ರಿಗೆ ದೃಢ ಆಯಿತು. ಇದೀಗ ಅವರು ಅಮೆರಿಕಾ ಕಡೆಗೆ ಹೊರಡೋದಕ್ಕೆ ಉದ್ಯುಕ್ತರಾದರು ಅಂತ ಕೂಡ ನಾವಿಲ್ಲಿ ಗಮನಿಸಬಹುದು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.